ಜಾತ್ರಾ ಮಹೋತ್ಸವ ಅಂಗವಾಗಿ ಇವತ್ತು ನಮ್ಮ ಶಿರಾ ತಾಲೂಕಿಗೆ ನಮ್ಮ ಮಹಾಸ್ವಾಮಿಗಳು ಆಗ ಆಗಮಿಸಿದ್ದಾರೆ. ಇದರ ಉದ್ದೇಶ ಏನಂದರೆ, ಹಿಂದೆ ಮಠ ಮನೆಗಳು, ಜಾತ್ರೆಗಳು, ಪರಿಷೆಗಳು ಇವೆಲ್ಲ ಏನಿತ್ತು, ಆ ನಮ್ಮ ಗ್ರಾಮಾಂತರ ಜನಗಳಿಗೆ ಒಂದು ಸಂತೋಷವನ್ನು, ಮನರಂಜನೆಯನ್ನು ಮತ್ತು ನಾವೆಲ್ಲರೂ ಅಣ್ಣ ತಮ್ಮಂದಿರು, ಸ್ನೇಹಿತರೆಲ್ಲ ಭಾಗಿಯಾಗ್ತಕ್ಕಂಥ ಒಂದು ಜನಪದ ಒಂದು ಸಂಸ್ಕೃತಿಯನ್ನು ಅಳವ ಅಳವಡಿಸಿ ಇತ್ತೀಚಿನ ದಿನದಲ್ಲಿ ಆ ಜಾತ್ರೆಗಳು ತಮ್ಮ ಇದನ್ನು ಕಳ್ಕೊಂಡಿದ್ದಾವೆ. ಅದಕ್ಕೋಸ್ಕರ ಇವತ್ತು ನಮ್ಮ ಎಲ್ಲ ನಮ್ಮ ಸಮುದಾಯ ಅಂತಲ್ಲ, ಎಲ್ಲ ಸಮುದಾಯದಲ್ಲೂ ಇವತ್ತು ಮಠ ಮಾನ್ಯಗಳು ಒಂದು ಜಾತ್ರೆಗಳನ್ನು, ಜನಪದ ಸಾಹಿತ್ಯವನ್ನು ಮತ್ತು ನಮ್ಮದೇನು ಅಳಿದು ಹೋಗ್ತಕ್ಕಂಥ ಸಂಸ್ಕೃತಿಯನ್ನು, ನಾಗರಿಕತೆಯನ್ನು, ಪರಂಪರೆಯನ್ನು ಅದನ್ನೆಲ್ಲ ಉಳಿಸ್ಬೇಕು ಅಂತೇಳಿ ಇವತ್ತು ನಮ್ಮ ಸ್ವಾಮೀಜಿಗಳು ಅದರೊಳಗೆ ಹೆಚ್ಚಿನ ರೀತಿಯಲ್ಲಿ ಹೇಳ್ಬೇಕಂದ್ರೆ ನಮ್ಮದು ಒಂದು ಬುಡಕಟ್ಟು ಸಮುದಾಯ, ಕಾಡುಗೊಲ್ಲ ಅಂದರೆ ಒಂದು ಬುಡಕಟ್ಟು ಸಮುದಾಯ. ಈ ಸಮುದಾಯದಲ್ಲಿ ಸಾಕಷ್ಟು ಜನ ನಮ್ಮ ಹಿರಿಯರು ಜನಪದ ಸಾಹಿತ್ಯವನ್ನು, ನಮ್ಮ ಸಿರಿಯಜ್ಜಿ ಆಗಿರ್ಬೋದು, ನಮ್ಮ ದಾಸಪ್ಪರ ಮಾಡಗನಟ್ಟಿ ದಾಸಪ್ಪರಾಗಿರ್ಬೋದು, ನಮ್ಮ ಬೇನಹಳ್ಳಿ ಕೊರ್ಲೆ ತಿಮ್ಮಯ್ಯನವರಾಗ್ಬೋದು, ನಮ್ಮ ಜುಂಜಪ್ಪನ ಸಾಹಿತ್ಯ ಆಗ್ಬೋದು, ನಮ್ಮ ಮಾಗೋಡು ರಂಗಪ್ಪನ ಸಾಹಿತ್ಯ ಆಗ್ಬೋದು, ಈ ನಂದೇಳಿ ರಂಗಪ್ಪನ ಸಾಹಿತ್ಯ ಆಗ್ಬೋದು, ಸಾಕಷ್ಟು ವಿಚಾರಗಳನ್ನು, ಚಿತ್ರದೇವರ ವಿಚಾರಗಳನ್ನು, ಅದು ಏನಂದರೆ ಹಿಂದೆ ಬರವಣಿಗೆ ಇರಲಿಲ್ಲ, ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಆ ಪೀಳಿಗೆಯಿಂದ ಪೀಳಿಗೆಯಿಂದ ಬರ್ತಾ ಇತ್ತು. ಆದರೆ ಇವತ್ತೇನಾಗೈತೆ ಅದೆಲ್ಲ ನಾವು ಮರ್ತಿದ್ದೀವಿ. ಇವತ್ತೇ ನಮ್ಮ ಪೀಳಿಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ. ಅಂತ ಒಂದು ಸಂಸ್ಕೃತಿಯನ್ನ, ನಾಗರಿಕತೆಯನ್ನ, ಪರಂಪರೆಯನ್ನು ಉಳಿಸ್ಬೇಕು ಅಂತೇಳಿ ಇವತ್ತು ನಮ್ಮ ವನಕಲ್ಲು ಮಹಾ ಮಲ್ಲೇಶ್ವರ ಮಹಾಸ್ವಾಮೀಜಿಗಳು ಇವತ್ತು ನಮ್ಮ ತಾಲೂಕಾದ್ಯಂತ ಅಲ್ಲ, ಇಡೀ ಕರ್ನಾಟಕಾದ್ಯಂತ ಅವರು ಪ್ರವಾಸ ಮಾಡಿ ಈ ಬುಡಕಟ್ಟು ಸಮುದಾಯಗಳನ್ನು ಉಳಿಸ್ಬೇಕು. ಯಾವುದೇ ಸಮುದಾಯ ಆಗಲಿ, ಬುಡಕಟ್ಟು ಸಮುದಾಯ ಉಳಿದ್ರೆ ಮುಂದಿನ ಪೀಳಿಗೆಗೆ ನಮಗೆ ಅದು ಒಂದು ಬರವಣಿಗೆ ರೂಪದಲ್ಲಾಗ್ಬೋದು, ಸಾಹಿತ್ಯ ರೂಪದಲ್ಲಾಗ್ಬೋದು, ಸಂಗೀತ ರೂಪದಲ್ಲಾಗ್ಬೋದು, ಆಗ್ಬೇಕು ಅಂತೇಳಿ ಇವತ್ತು ನಮ್ಮ ಸ್ವಾಮೀಜಿಯವರು ಅಂತ ಸಮುದಾಯಕ್ಕೆ ನಾವು ದನಿ ಕೊಟ್ಟು ಒಂದು ಇದನ್ನ ಮಾಡ್ಬೇಕು ಅಂತೇಳಿ ನಮ್ಮ ಸ್ವಾಮೀಜಿಯವರು ಇವತ್ತು ಹೊರಟಿದ್ದಾರೆ. ನಾನು ನಮ್ಮ ಕನಕ ಬ್ಯಾಂಕ್ ಈರಣ್ಣವರು, ನಮ್ಮ ರಾಜಣ್ಣವರು ಒಂದು ಎರಡು ಸಾರಿ ಹೋಗಿದ್ವಿ ಸ್ವಾಮೀಜಿಯವರು. ನಮಗೆ ತುಂಬಾ ಸಂತೋಷ ಆಯ್ತು. ಅವತ್ತು ನೋಡಿದಾಗ ನಾವು ಹೋಗಿ ಈರಣ್ಣರು ಇವರೇ ಸ್ವಾಮೀಜಿ ಹತ್ರ ನಾವು ದೂರದಿಂದ ತೋರಿಸಿದ್ರು ಇವರ ಸ್ವಾಮೀಜಿಗಳಂತ, ಯಾಕಂದ್ರೆ ಅವರು ಕಲ್ಲಾಯ್ತಾ ಇದ್ದಾರೆ. ಇನ್ನೊಂದಿನ ಸೈಕೆ ತಗೊಂಡು ಕೆಲಸ ಮಾಡ್ತಾರೆ. ಆದ್ರೆ ನಾನು ಕಷ್ಟ ಬಿದ್ದರೆ ನಾನು ಇನ್ನೊಬ್ರಿಗೆ ಹೇಳ್ಬೋದು ಅಂತ ನಾನೆಲ್ಲ ಪೀಠದ ಮೇಲೆ ಕೂತ್ಕೊಂಡಂತಲ್ಲ. ಅದಕ್ಕೆ ಅಂತ ಸ್ವಾಮೀಜಿಗಳು ನಮಗೆ ಸಿಕ್ಕಿರೋದು ಒಂದು ನಮ್ಮ ಆ ರಾಜ್ಯಕ್ಕೂ ಒಂದು ಭಾರಿ ಒಂದು ಸಂತೋಷ ಅಂತ ನಾನು ಭಾವಿಸ್ತೇನೆ.
ಜಾತ್ರೆಯ ಅಂಗವಾಗಿ ಇವತ್ತು ಸಮಾಜದ ಬಂಧುಗಳನ್ನ ಜಾತ್ರೆಗೆ ಆಹ್ವಾನ ಮಾಡಬೇಕು ಅಂತ ಇವತ್ತು ಬಂಧಿದ್ದಾರೆ.
ಇವತ್ತು ನಾವು ಅವತ್ತೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಆ ಕಾರ್ಯಕ್ರಮ ಜಾತ್ರಾ ಮಹೋತ್ಸವನ ಯಶಸ್ವಿಗೊಳಿಸಬೇಕು ಅಂತ ನಮ್ಮ ತಮ್ಮ ಬಂಧುಗಳಲ್ಲಿ ನಾವು ಮನವಿ ಮಾಡ್ತೀವಿ.
ಸ್ವಾಮಿಯವರು ಇನ್ನೊಂದು ಮಠ ಐತೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ದುರ್ಗದೊಂದು ಬಿಟ್ಟು ಇಲ್ಲ ಅಂತ ಅನ್ಕೊಂಡಿದ್ವಿ. ಇಲ್ಲಿಗೆ ಎರಡು ಮೂರು ವರ್ಷದಾಗೆ ಗ್ರಾಮಾಂತರ ಪ್ರದೇಶಕ್ಕೆ ಪ್ರವಾಸ ಬಂದಾಗ ಗೊತ್ತಾಯಿತು ನಮ್ದು ಇನ್ನೊಂದು ಮಠ ಇದೆ ಅಲ್ಲಿ ಅಂತ. ಆದ್ರೆ ಇವತ್ತು ಸ್ವಾಮಿಯವರು ಅತಿ ಹೆಚ್ಚಿದಾಗಿ ಇದನ್ನ ನಡ್ಸ್ಕೊಂಡು ಹೋಗ್ತಾವ್ರೆ. ನಡ್ಸ್ಕೊಂಡು ಹೋಗೋದ್ರ ಜೊತೆಗೆ ಅವ ತಾಲೂಕ್ನವರು, ನಮ್ಮ ಸಮಾಜದವರು ಹೆಚ್ಚಿನದಾಗಿ ಅವ್ರಿಗೆ ಒತ್ತು ಕೊಟ್ಟು ಕೈ ಜೋಡಿಸಿದ್ರೆ ಮಠ ಇನ್ನೂ ಹೆಸರುವಾಸಿ ಆಗುತ್ತೆ, ಮತ್ತು ರಾಜ್ಯಕ್ಕೆ ಹೆಸರುವಾಸಿ ಆಗೋಂಥ ರೀತಿಯಲ್ಲಿ ನಾವು ಬೆಳೆಸ್ಬೇಕಾಗತ್ತೆ. ಆ ಥರ ಬೆಳೆಸಿದಾಗ ಮಠ ಇಂಪ್ರೂವ್ಮೆಂಟ್ಸ್ ಆಗುತ್ತೆ, ನಮ್ಮ ಸಮಾಜನೂ ಏಳಿಗೆ ಆಗುತ್ತೆ ಅಂತ ಹೇಳ್ತಾ ನಾನು ಹೇಳ್ತೀನಿ.
ಹಾಗೆ ನಾವು ಎಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಅದ್ರ ಮುಖಾಂತರ ಎಲ್ಲ ನಮ್ಮ ಸಮಾಜದ ಮುಖಂಡರಿಗೆ ತಿಳಿಸಿದ್ವಿ, ಬರಬೇಕು, ನಮ್ಮ ಸ್ವಾಮಿಗಳು ಬರ್ತಾರೆ ಇವತ್ತು ಬಂದು ಅವ್ರು ಏನು ಅವರು ಒಂದು ಹಿತವಚನಗಳು ಹೇಳ್ತಾರೆ ಅವನ್ನೆಲ್ಲ ಕೇಳಬೇಕಾಗತ್ತೆ ಅಂತ ಹೇಳಿ ಇದನ್ನು ತಿಳಿಸಿದಲ್ಲಿ ನಾವು ಎರಡು ಸರಿ ಹೋಗಿದ್ದೀವಿ. ಆಗಲೇ ಸ್ವಾಮಿಗಳು ನಮಗೆಲ್ಲ ಕರೆದಿದ್ರು, ಹೋಗಿದ್ದೀವಿ. ಭಾಳ ಚೆನ್ನಾಗಿ ಮಾಡ್ತಾರೆ ಜಾತ್ರೆನ. ಸ್ವಾಮಿಗಳು ಬಂದ್ಮೇಲೆ ಅಂತೂ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಯಾಕಂದರೆ ಎಲ್ಲರೂ ಸಹಕಾರ ಮಾಡಬೇಕಾಗುತ್ತೆ ನಾವೆಲ್ಲ.
ಎಲ್ಲಿ ಎಲ್ಲಿದ್ದೀರಾ?
ಇವತ್ತು ಸಿದ್ಧಗಂಗಾ ಮಠ ಇವತ್ತು ಹತ್ತು ಸಾವಿರ ಜನ ಮಕ್ಕಳು ಓದ್ತಾರಂದ್ರೆ ಶಿವಕುಮಾರ ಸ್ವಾಮಿಗಳು ಎಷ್ಟು ಕಷ್ಟಪಟ್ಟಿದ್ದಾರೆ ಅಲ್ಲೆಲ್ಲಾನು.
ಬೇಗ ಬರುತ್ತೆ, ಬೇಗ ಬೇಗ.
ಇವತ್ತು ಹತ್ತು ಸಾವಿರ ಜನ ಮಕ್ಕಳು ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ. ಬಡವ್ರು ಮಾಡೋದು, ಮಠದಲ್ಲಿ ಯಾರು ಶ್ರೀಮಂತರ ಮಕ್ಕಳು ಹೋಗಿ ಓದಲ್ಲ, ಎಲ್ಲ ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥವ್ರು ಎಲ್ಲ ಉತ್ತರ ಕರ್ನಾಟಕದಲ್ಲೇ ಬರೋದು. ಒಂದು ಮೂವತ್ತು ಜನ ಮಕ್ಕಳಿದ್ರು ಅಷ್ಟೇನೆ. ಒಂದು ಮೂರು ಎಕರೆ ಜಮೀನಿತ್ತು ಸುಮಾರು. ಅವು ಗೋಶಾಲೆ ಇರಲಿಲ್ಲ ಅವಾಗಿನ, ವೃದ್ಧಾಶ್ರಮ ಇರಲಿಲ್ಲ. ಸ್ವಾಮಿಗಳು ಬಂದಮೇಲೆ ಸುಮಾರು ಈಗ ಮುನ್ನೂರು ಮಕ್ಕಳು ಅಲ್ಲಿ ಇವತ್ತು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ, ದಾಸೋಹ ಮಾಡ್ತಿದ್ದಾರೆ, ಗೋಶಾಲೆ ಮಾಡಿದ್ದಾರೆ. ಮೂವತ್ತು ಎಕರೆ ಜ ಮೂರು ಎಕರೆ ಜಮೀನ ಮೂವತ್ತೈದು ಎಕರೆ ಜಮೀನು ಮಾಡಿದ್ದಾರೆ. ನಿನ್ನೆ ಬೋರ್ ಹಾಕ್ಸಿದ್ದಾರೆ ಮೊನ್ನೆ ದಿನ, ತುಂಬ ನೀರು ಬಿದ್ದಿದೆ ಅವಕ್ಕೆಲ್ಲ. ಈಗ ಇವರು ತಳಾಂತರದಿಂದ ಮಠ ಕಟ್ತಿರೋ ಸ್ವಾಮಿಗಳು. ಈಗ ಯಾರೋ ದೊಡ್ಡದಾಗಿ ಮಠ ಮಾಡಿ ಅಲ್ಲಿ ಹೋಗಿ ಪಟ್ಟಾಭಿಷೇಕ ಮಾಡ್ಕೊಂಡು ಏನೀಗ ನಮ್ಮ ಎಣ್ಣ ಸ್ವಾಮಿಗಳು ಸಿದ್ಧಗಂಗೆ ಆದ್ರು. ಈಗ ದೊಡ್ಡ ಸ್ವಾಮಿಗಳೆಲ್ಲ ಮಾಡಿದ್ರು, ಈಗ ಅದನ್ನ ಅವ್ರು ನಡೆಸ್ಕೊಂಡು ಹೋಗ್ತಾರೆ. ಇವರು ತಳಹದಿಯಿಂದನ ಇವತ್ತು ಮಠ ಕಟ್ಕೊಂಡು ಇವತ್ತೆಲ್ಲ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ನಾವೆಲ್ಲರೂ ಸಹಕಾರ. ನಮಗೆ ನಮ್ಮ ಸಮಾಜಕ್ಕೆ ಗುರುಗಳಿರ್ಲಿಲ್ಲ, ಈಗ ಗುರುಗಳು ಸಿಕ್ಕಿದ್ದಾರೆ. ನಾವು ಅವರ ಮಾರ್ಗದರ್ಶನದಲ್ಲಿ ನಡೆದ್ರೆ ನಮ್ಮ ಸಮಾಜ ಮುಂದಕ್ಕೆ ಬರುತ್ತೆ ಅಂತ ಹೇಳಿ ನಾನು ಈ ಒಂದು ಮಾತಾಡಕ್ಕೆ.
ಇವತ್ತು ನಮ್ಮ ಮಠ ಬಡವರಿಗೆ, ನಮ್ಮ ಸಮಾಜ ಭಾಳ ಹಿಂದುಳಿದಿದೆ. ಹೆಂಗೆ ಉಳಿದಿದೆ ಅಂತ ಇದುವರೆಗೂ ನಮ್ಮೆಲ್ಲ ಹಿರಿಯರು, ನಮ್ಮ ಸ್ನೇಹಿತರೆಲ್ಲ ಹೇಳಿದ್ರು. ಏನು ವಿದ್ಯೆ ವಿದ್ಯಾಭ್ಯಾಸ ಕಮ್ಮಿ ಆಗಿದೆ, ಆಮೇಲೆ ಒಂಟಿಯಾಗಿ ಬಾಳೋದು, ನಾವು ಹಟ್ಟಿನಲ್ಲಿ ಬಾಳೋದು ಅಂದರೆ ಹಳ್ಳಿ ಹಟ್ಟಿನಲ್ಲೇ ಸೇರ್ಕೊಳ್ಳೋದು, ಬೇರೆಯವ್ರ ಜೊತೆ ನಾವು ಜೊತೆ ಆಗ್ದಂಗಿರೋದು, ಬೇರೆ ಸಮಾಜದವ್ರ ಜೊತೆ ನಾವು ಜೊತೆ ಆದರೆ ಕೆಲವು ವಿಚಾರಗಳನ್ನ ನಾವು ತಿಳ್ಕೊಬೋದು. ಆಮೇಲೆ ನಮ್ಮ ಹೆಣ್ಮಕ್ಳು ಇವತ್ತು ಇನ್ನೂ ನಮ್ಮ ಹೆಣ್ಮಕ್ಳು ಹೊರಗೆ ಕೂತ್ಕೊಳ್ತವೆ, ಅದನ್ನ ಎಷ್ಟು ನಾವು ಹೇಳಿದ್ರು ಅವ್ರು ತಿದ್ಕೊಳ್ತಿಲ್ಲ. ಅದು ವಿಚಾರಕ್ಕೆ ಬಂದರೆ ಹಿಂದೆಲ್ಲ ಸರ್ಕಾರದವರು ಅವ್ರ ಮೇಲೆಲ್ಲ ಕೇಸ್ ಹಾಕಕ್ಕೆ ಬಂದರು. ಅವಾಗೆಲ್ಲ ನಾವು ನಮ್ಮ ಜಯಚಂದ್ರ ಸಾಹೇಬ್ ಸಂಘದಿಂದ ಹೇಳಿದ್ವಿ ನಾವು, ಇಲ್ಲ ದಯವಿಟ್ಟು ಶಿಕ್ಷಣ ಕೊಟ್ಟಿಲ್ಲ ನಮ್ಮವ್ರಿಗೆ, ಶಿಕ್ಷಣ ಇಲ್ಲದೆ ಹಿಂಗಾಗಿದೆ, ಶಿಕ್ಷಣ ಪಡೆದಿರೋಂಥ ಹೆಣ್ಮಕ್ಳು ಯಾರು ಹೊರಗಡೆ ಹೋಗ್ತಾ ಇಲ್ಲ, ದಯವಿಟ್ಟು ನೀವು ಅದಕ್ಕೆ ಒತ್ತು ಕೊಡಿ, ಇದನ್ನ ಸುಮ್ಮನೆ ಸುಮ್ಮನೆ ಪ್ರಚಾರ ಮಾಡೋದು ಬೇಡ ಅಂತೆಲ್ಲ ಹೇಳಿದ್ವಿ. ಅವಾಗ ಸ್ವಲ್ಪ ಅದನ್ನ ಅಧಿಕಾರಿಗಳು ಕಮ್ಮಿ ಮಾಡಿದಂತ ಇರೋದ್ರಿಂದ ನಮ್ಮ ಮಠ ಶ್ರೀಮಠ ಇವತ್ತು ತುಂಬ ಬೃಹದಾಕಾರ ಬೆಳೆಯೋ ಒಂದು ಎಲ್ಲ ಇದು ಕಾಣಿಸ್ತಿದೆ. ಹಾಗಾಗಿ ಇವತ್ತು ನಮ್ಮ ಸಮಾಜದಿಂದ ನಮ್ಮ ತಾಲ್ಲೂಕು ಇರ್ಬೋದು, ನಮ್ಮ ಜಿಲ್ಲೆಗಳು ಇರ್ಬೋದು, ಈಗ ತುಮಕೂರು, ಚಿತ್ರದುರ್ಗದಲ್ಲಿ ಹೆಚ್ಚಿನದಾಗಿ ನಾವಿರೋದು. ಇವೆರಡು ಕಡೆ ನಾವು ಜಾಸ್ತಿ ಎಫರ್ಟ್ ಹಾಕಿ ನಾವು ಮಠ ಬೆಳೆಸಿದ್ದೆ ಆದರೆ ಮಠ ಉನ್ನತ ಮಟ್ಟಕ್ಕೆ ಹೋಗುತ್ತೆ, ನಮ್ಮ ಸಮಾಜಕ್ಕೂ ಒಂದು ಒಳ್ಳೆ ಸಂದೇಶ ಬರುತ್ತೆ. ಆಮೇಲೆ ನಮ್ಮ ಮಕ್ಕಳುಗಳು ಕೂಡ ಒಳ್ಳೆ ವಿದ್ಯಾವಂತರುಗಳಾಗಿ ಏನು ಮಠದ ಜಾತ್ರಾ ಮಹೋತ್ಸವಕ್ಕೆ ಎಲ್ಲರೂ ತನು ಧನ ಮನ ಎಲ್ಲ ಇಟ್ಟು ಸಂತೋಷದಿಂದ ಎಲ್ಲರೂ ಹೊರಡಬೇಕು. ಎಲ್ಲರೂ ಹೋಗಿ ಆ ಮಠದಲ್ಲಿ ಎಲ್ಲರೂ ಸೇರಿದ್ರೆ ಮಠಕ್ಕೂ ಒಂದು ಶಕ್ತಿ ಬರುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಒಂದು ಹದಿನೈದು ಇಪ್ಪತ್ತು ಎಕರೆ ಬೌಂಡ್ರಿ ಮಾಡಿ ಬೋರು, ಗೋಶಾಲೆ, ವೃದ್ಧಾಪ್ಯ ವೇತನ, ಅವು ಮಕ್ಕಳು ಈ ಹುಡುಗರ ಕಡೆ ಗುಲ್ಬರ್ಗದಿಂದ ಇದ್ದಾರೆ, ಅವೆಲ್ಲ ವಿಚಾರಿಸ್ತಾರೆ. ಬಡ ಮಕ್ಕಳಿಗೆಲ್ಲ ಒಳ್ಳೆಯ ವಿದ್ಯಾಭ್ಯಾಸ ಎಲ್ಲ ಆಗ್ತದೆ. ಅದನ್ನ ನಾವು ನೋಡ್ಕೊಂಡು ನಾವು ಸುಮ್ಮನೆ ಈಗ ಬರ್ತಾರೆ ಸ್ವಾಮಿಗಳು ಪಾಪ ಹೇಳ್ತಾರೆ, ನಮ್ಮವರು ಬಂದು ಸೇರಲಿ ಒಳ್ಳೇದಾಗಲಿ ಅಂದರೆ ಬೇರೆ ಮಠಗಳೆಲ್ಲ ಹೆಂಗೆ ಬೆಳೆಸೋರೆ ಅಂತ ನೋಡ್ಕೊಂಡ್ರೆ ನಾವು ವಿದ್ಯಾವಂತರು ಹಳ್ಳಿ ಕಡೆ ಇರ್ತಾರೆ, ಇಲ್ಲಿ ನಮ್ಮಂಥ ವಿದ್ಯಾವಂತರು ಓಡಾಡೋರು ಬೇರೆ ಮಾಡ್ತಾರೆ ಎಷ್ಟು ಕೋಆಪ್ರೇಟ್ ಮಾಡಿ ಬೆಳ್ಕೊಂಡು ತಿರ್ಗಾ ಆ ಮಠದಿಂದಲೇ ಅವರು ರಾಜಕೀಯವಾಗಲಿ ಶಿಕ್ಷಣವಾಗಲಿ ಒಳ್ಳೊಳ್ಳೆ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು ಎಲ್ಲ ಸರ್ಕಾರದಿಂದ ಫ್ರೀ ಗಿಟ್ಟಿಸ್ಕೊಂಡು ಮಕ್ಕಳು ಓದಿಸ್ಕೊಂಡು ಅವ್ರು ಕಮ್ಯುನಿಟಿಗೆ ಬೆಲೆ ಕೊಟ್ಕೊಂಡು ಇದಕ್ಕೆ ಸೀಟ್ ಕೊಟ್ಕೊಂಡು ಉದ್ಧಾರ ಆಗ್ತಾರೆ. ಅದೇ ರೀತಿ ನಾವು ನಾವೆಲ್ಲ ವಿದ್ಯಾವಂತರು ತಿಳ್ಕೊಂಡು ಎಲ್ಲ ಜನಗಳಿಗೆ ಒಂದು ಸಲಹೆ ಹೇಳ್ಕೊಂಡು ಪ್ರತಿಯೊಂದ್ರಾಗೂ ಯಾವುದೇ ರೀತಿಯಾಗಿ ಒಂದು ಸಹಕಾರ ಮಾಡ್ಕೊಂಡು ಆ ಮಠನ ಬೆಳೆಯಂಗೆ ಮಾಡ್ಕೊಂಡ್ರೆ ನಾವು ಸಿದ್ಧಗಂಗೆ ಆಗ್ಬೋದು, ಆದಿಚುಂಚನಗಿರಿ ಆಗ್ಬೋದು, ಇನ್ನೊಂದು ಆಗ್ಬೋದು, ಅದಕ್ಕೇನು ಕಡಿಮೆ ಇಲ್ಲ ಅಂತ ನಾವು ಭಾವಿಸ್ಬೋದು. ಅಂತಂದರೆ ಒಂದು ಒಂದು ಮೂವತ್ತು ಒಂದು ಇನ್ನೂರು ನೂರೈವತ್ತು ಇನ್ನೂರು ಮನೆ ಗೊಲ್ರಟ್ಟಿ ಇದ್ಬಿಟ್ರೆ ಮನೆಗೆ ನಾನು ಹತ್ತು ಕಟ್ತೀನಿ, ಹದಿನೈದು ಕುರಿ ಕಡ್ದು ಹಾಕ್ತಾರೆ. ಅದ್ರ ಕಾಲು ಭಾಗ ಕಡ್ದು ಮುಕ್ಕಾಲು ಭಾಗ ನೀವು ಉಪಯೋಗಿಸಿದ್ರೆ ನಮ್ಮ ಸಮಾಜಕ್ಕೆ ದೇವರಾಣ ಒಳ್ಳೇದಾಗುತ್ತೆ. ಅದನ್ನು ನಾವೆಲ್ಲ ವಿದ್ಯಾವಂತರು ತಿಳ್ಕೊಂಡು ಮಾಡ್ಬೇಕು.